ಇಡೀ ನಮ್ಮ ಜಗತ್ತಿನಾಗ ನಂಬರ್ 1 ಸ್ವಾಮಿಗಳು ಅಂದ್ರೆ ಇವ್ರ ನಮ್ಮ ಗಂಟೆ ಸ್ವಾಮಿಗಳ. ನೋಡ್ರಿ ಅವ್ರು ನೋಡ್ರಿ ಹೆಂಗ್ ಕಾಣ್ತಾರ ಹಂಗ. ಏನ್ ಬೇಕಾದ್ ಕೊಡ್ರಿ ನಮ್ಮ ಸ್ವಾಮಿಗಳು ಎಲ್ಲಾ ಕಪ್ಪಿಸ್ಕೋತಾರ, ನಿಮ್ಮ ಸುಖ ದುಃಖ ಎಲ್ಲ ಹರ್ಕೋತಾರ. ಮಟನ್ ಬಿರಿಯಾನಿ ತಗೋತಾರು, ಚಿಕನ್ ಬಿರಿಯಾನಿ ತಗೋತಾರು, ಅಂಡಾ ಬಿರಿಯಾನಿ ತಗೋತಾರು, ಚಿಕನ್ ಲೆಗ್ ಪೀಸ್ ತಿಂತಾರು, ಮಟನ್ ಕೈಮಾ ತಿಂತಾರು, ಬೇಕಾದ ಕೊಡ್ರಿ ತಿಂತಾರು.
ಏ ಏನ್ರಿ ನಿಂದಿರ್ತೀರ್ನ?
ಏ ಏನಾತ ಹಂಗ್ಯಾಕ ನಾಯಿಗೈತೆ ಬೆನ್ ಹತ್ತಿ?
ಏ ನಾ ನಾಯಿನ ಅದೇನಿ, ನಾಯಿನ ಅದಕ್ ಮದ್ವಿ ಮಾಡ್ಕೋಕ್ ಹೋದಿನಿ.
ಏ ಹಂಗಲ್ಲ, ಬಾಯ್ ತಪ್ಪ ಅಂದ.
ಹೌದ್ ಹೌದ್ ತಗೋ, ನೀ ಎಷ್ಟು ಬಾಯ್ ತಪ್ಪ ಅಂದೆ ಅನ್ನೋದು ನಂಗೆ ಗೊತ್ತೈತಿ.
ಏನಾತ ಈಗ? ಮನಿಗ್ ಹೋಗಿ ನಾ ಬರ್ತೇನಿ.
ಏ ನಾ ಮನಿಗ್ ಹೋಗಕ್ ಬಂದಿಲ್ಲ, ನಂಗೆ ಯಾಡ್ರಾಗ ಒಂದ್ ಆಗ್ಬೇಕಿವತ್ತ.
ಎಲ್ಲಿ ನಿನ್ ಕಿರಿಕಿರಿ? ಮುಂಜಾನೆ ಹತ್ರ ಒಂದು ಕಿರಿಕಿರಿ, ರಾತ್ರಿ ಆದ್ರ ಮಕ್ಕಳು ಬೇಕಂತ ಕಿರಿಕಿರಿ, ದೊಡ್ಡ ತೆಲ್ಲು ಆತ ನಿಂದಿದ ಹೊಕ್ಕೇನಿಲ್ಲ ನೀನ್ ಅವನ.
ಏ ನಿಮಗ್ ಕಿರಿಕಿರಿ ಅನ್ಸಂದ್ರ ಮದ್ವೆ ಯಾಕಾದ್ರೆ 2 ವರ್ಷ ಆತ್ ಮದ್ವೆ ಆಗಿ ನಿಮ್ ಕಡೆಯಿಂದ ಒಂದ್ ಮಗು ಕೊಡಕ್ಕಾಗಿಲ್ಲ ನನಗ. ನಿನ್ನ ಕಡೆ ಒಂದ್ ಬಂಗಾರ ಕೊಡ್ಸಕ್ಕಾಗಿಲ್ಲ ನನಗೆ. ನಂಗ್ ಡೈವರ್ಸ್ ಕೊಟ್ಬಿಡ್, ನಾ ಹೋಗ್ಬಿಡ್ತೇನೆ.
ಏ ನಿಲ್ರಿ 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 ವೈನೇ ವೈನೇ ನಿಲ್ರಿ. ಏನ್ ಇದ ನಿಂದೆಲ್ಲ ಕೇಸ್ಕೊನ್ಯ, ಎಲ್ಲ ಕೇಸ್ಕೊಂಡು ವೈನೇ.
ಬಾ ದೋಸ್ತ, ಹಂಗ ಬೆಲೆ ಗಂಡ ಹೆಂಡತಿ ಜಗಳ. ಹಾ
ನೀವು ಮೊದಲು ಮನೆ ಹೋರ್, ನೀವು ನಾ ಬಗೆಹರ್ತೇನೆ. ಮಾವ ನಡಿ ಅಲ್ಲಿ ಹೋಗೋಣ.
ಹಾ ಹೇಳಿ.
ಅಲ್ಲಿ ಚಲೋ ಸ್ವಾಮಿ ಅದಾನ, ನಿನ್ ಏನೇನು ನಿಗ್ರದಲ್ಲ ಇಲ್ಲೆಲ್ಲ ಪರಿಹಾರ ಮಾಡ್ತಾನವ.
ಹಾ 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 ಗಂಟೆ.
ಗಂಟಿ ಸ್ವಾಮಿ ಖತರ್ನಾಕ್ ಅದಾನ.
ಹಾ
ಊರ್ ಹೊರಗೆ ಸುಡ್ಗಾಡ್ ಗಟ್ಟ್ಯಾಗ ಕುಂತಿರ್ತಾನ ಗಿಡ ಬುಡಕ.
ಹಾ
ಹೋಗೋನು, ನಿಂದೆಲ್ಲ ಬಗೆಹರ್ತಾನು. ನಡಿ ಹೋಗೋಣ.
ನಡಿ ಹೋಗಿ ಬಿಡು, ನಡಿ ಗಂಟಿ ಸ್ವಾಮಿ ಕಡೆ.
ಏ ನಮ್ಮ ದೋಸ್ತಂದು ಹಿಂಗಾಗಿದ್ದೆಪ್ಪ, ಅವ್ನು ಕರ್ಕೊಂಡ್ ಹೋಗಿನಿ.
ಹ್ಮ್ ಬರ್ರಿ ಅದಾನ ಸ್ವಾಮೀಜಿ.
ಬರದಲ್ಲೇ ಅವ ಗಿಡ ಬುಡ ಕುಂತಿರ್ತಾನ. ಮಸ್ತ ಏನೇನೋ ಮಂತ್ರ ಹಾಕ್ತಾನ, ಬೂದಿಗೋಸ್ತಾನ.
ಹಾ ಚಲೋ ಆಗೈತಂತ.
ಒಟ್ಟು ಚಲೋ ಆಗತ್ತಂತಪ್ಪ ಅವ್ರಿಗೆ ಇಬ್ಬರು. ಏ ಅವ ಆಶೀರ್ವಾದ ಮಾಡ್ದಾಗಿಂದ ಅವ್ರಿಗೆ ಅವಳಿ ಜೋಳಿ ಯಾರು ಹುಟ್ಟ್ಯಾವಂತ್ಲೆ.
ಹಾ ನನಗೂ ಹಂಗಾಕವನ ಹಂಗಾರ.
ಬರೀ ಅದಾರ ಬಾ ಹೋಗೋಣವ್ರ. ಅಕ್ಕವ ಯಾರ್ಯಾಕ ನಾಲ್ಕು ನಾಲ್ಕು ಅಕ್ಕವ ಬಾ. ಈ ಹಂಗಲ್ಲ ಶಂಕರ, ನೀನ್ ಏನ್ ತಿಂದ್ರ ಒಂದ್ ಮಗು ಕೊಡಕ್ ಆವತ್ತಂತೆ ನೀನ್ ಬಾ ದಿನಾ ಜಗಳ ಮಾಡ್ತಾವ.
ಹಾ
ನೀ ನೋಡ್ರ ಊರ್ ತುಂಬಾ ಮಕ್ಕಳ ಮಾಡ್ಕಾರ ಊರಾಗ ಓಣ್ಯಾಗೆಲ್ಲ ಬಿಟ್ಟು ಬಿಟ್ಟು ಬಂದಿ ಮರ್ಯ.
ಹಾ ಲೇ ಬಾಲೆ, ಅದೆಲ್ಲ ಯಾಕೀಗ ಗಂಟಿ ಸ್ವಾಮಿ ಕಡೆ ಹೋಗುನ್ ಬಾ.
ನಡಿ ಗಂಟಿ ಬರ್ಸಂತ ಕುಂತ್ಬಿಡ್ ಅಲ್ಲಿ.
ಹಾ ಗಂಟೆ ವರ್ಷ ಚಲೋ ಹೇಳ್ತಾರಲ್ಲ ಅವ್ರು ಗಂಟಿ ಸ್ವಾಮಿ.
ಅದಾರ ಬಾ, ಅವ್ನ ಗಂಟಿ ನೋಡಕ್ಕೆ ಹಂಗೈತಿ.
ಹಾ
ಬಾ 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 ಸಿಕ್ಕರಪ್ಪ ಸ್ವಾಮಿಗಳು ನಮಗ. ಬಲ್ಲೆ ಬಲ್ಲೆ ಬಲ್ಲೆ. ಓಂ ನಮಃ ಶಿವಾಯ. ಒಳ್ಳೆ ಗಂಟಿ ಗಂಟಿ ಹೊಡಿಬೇಕ್ಲೆ.
ದೋಸ್ತ ಗಂಟೆ ಆಗಿ ಐತಿಲಿ.
ಗಂಟಿ ಸ್ವಾಮಿಗಳವ್ರ ಆ ಗಂಟಿ ಹೊಡೆದ್ರೆ ಹೇಳ್ತಾರ ನಿಂದ ಏನೋ ಸಮಸ್ಯೆ ಐತೆ ಅಂತ ಹೇಳಿ.
ಹೌದಾ? ಆಯ್ತು ನಾನು ಗಂಟೆ ಬಿಡ್ತೀನಿ.
ಹೊಡಿ ಗಂಟಿ ಹೊಡಿ.
ಸ್ವಾಮಿಗಳ ಏನ್ರಿ ನಿಮ್ಗೆ ಕಾಣತತ್ತಲ್ರಿ ಪ್ಯಾಂಟ್ ರೀ?
ಏನ್ರಿ?
ನೀ ಗಂಟಿ ಹೊಡ್ಲಿ ಶಂಕರ, ಅವ್ರ ಪ್ಯಾಂಟ್ರ ಕಾಣೋತು ಏನ್ರ ಕಾಣೋತು. ಸ್ವಾಮಿಗಳ ನಮ್ಮ ಹುಡುಗ ಭಾಳ ನಿಗ್ರದ ನಿಮ್ಮ ಕಡೆ ಬಂದನ್ರಿ, ಸ್ವಲ್ಪ ಒಂದ್ ಏನ್ರ ಪರಿಹಾರ ಮಾಡ್ತೀರಿ? ಸ್ವಾಮಿಗಳ ನಿಮ್ನ ನಮ್ ಬಂದನ್ರ ಅವ, ಏನ್ರ ಪರಿಹಾರ ಕೊಡ್ರಲ್ಲ.
ಪರಿಹಾರ ಕೊಡ್ರಿ ಸ್ವಾಮಿಗಳ.
ನಮಸ್ಕಾರ ರೀ
ಓಣಿಗೊಂದ್ ಹೆಣ್ಣ, ಬೀದಿಗೊಂದ್ ಮಗ. ಕೊಟ್ಟಾವ್ ನೀ, ಕೊಟ್ಟಾವ್ ನೀನಲ್ವ?
ಹೌದ್ರಿ. ಹೌದ್ರಿ.
ಇಲ್ಲ ನಿನಗ ಮಾಡ್ಕಿ ಮಾಟ ಬಾಳ ಆಗೈತಿ ಮಗನ.
ಹಾ ರೀ. ಹಾ ರೀ.
ಖರಿ ನಾಲ್ಕು ಮಂದಿನ ಖರಿ ಇಲ್ಲ.
ಹಾ ರೀ.
ನಾ ನಿನಗೆ ಏನು ಕೊಡ್ಬೇಕಲ್ಲ ಅದನ್ನೆಲ್ಲ ಪರಿಹಾರ ಮಾಡಿ ಕೊಡ್ತೇನೆ.
ಹ್ಞೂ ರೀ ಗಂಟಿ ಸ್ವಾಮಿಗಳ.
ಕರಿ ಮಗನ ಇಲ್ಲ.
ಗಂಟಿ ಸ್ವಾಮಿಗೆ, ಗಂಟಿ ಸ್ವಾಮಿಗೆ, ಹರ ಹರ ಸ್ವಾಮಿಗೆ, ದೇವ್ರ ಸಾಮಾನಕ್ಕೆ. ಏ ದೇವ್ರ ಸಾಮಾನ ಅಂದ್ರೆ ಜೈನ್ ಮಾಡ್ದ ದೇವ್ರ ಸಮಾನಕ್ಕಿ.
ಮಗನ ಉಳಿದಿದ್ದೆಲ್ಲ ನನ್ನ ಶಿಷ್ಯ ಹೇಳ್ತಾನು. ಭಂಡಾರ ತಗೊಂಡ ನಿಮಗೆ ಹಾಕ್ತೇನೆ.
ಸಾಮೂಹಿಕಿ ಸಾಮೂಹಿಕಿ ಗಂಟಿ ಸಾಮೂಹಿಕಿ ದೇವ್ರ ಸಾಮಾನ್ ಸಾಮೂಹಿಕಿ
ಜೈ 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 ಜೈ. ಏ ಸಮಾನ ಆತ್ರಲ್ರಿ,
ಸಮಾನ ದೇವರ ಸಮಾನ ರೀ.
ಸಮಾನ ರೀ. ದೇವರ ಸಮಾನ.
ನಿಮ್ಮ ಆಶೀರ್ವಾದ ನನ್ನ ಮ್ಯಾಗಿರ್ಲಿ.
ಬರ್ರಿ, ನಿಮ್ಗೆಲ್ಲ ಹೇಳ್ತೇನೆ ಬರ್ರಿ.
ಹೇಳ್ರಿ, ಈ ಸ್ವಾಮಿಗಳ ಬಾ ಪ್ರಸಿದ್ಧ ಅದಾರ.
ಹೌದ್ರಿ
ಹಿಮಾಲಯ ಪರ್ವತನ್ಯಾಗ ಹೋಗಿ ಎಲ್ಲೆಲ್ಲೋ ತಪಸ್ಸು ಕುಂತ ಬಂದಾರ ಇವ್ರ.
ಹೌದ್ರಿ.
ಇವ್ರು ಹೇಳಿದೆಲ್ಲ ಕರೆ ಆಕೈತ್ರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಒಂದು ಬಾಳೆಹಣ್ಣು, ಒಂದು ಬೆಳ್ಳುಳ್ಳಿ ತಗೊಂಡ ಬಂದ ನಂಗೆ ಭೇಟಿ ಮಾಡ್ರಿ.
ಹ್ಞೂ ರೀ.
ನಾ ನಿಮ್ಗೆ ಏನೇನು ಮಾಡ್ಬೇಕು ಏನೇನೆಲ್ಲ ತಿಳಿಸಿ ಹೇಳ್ತೇನೆ.
ಎಲ್ಲಾ ಪರಿಹಾರ ಆಕತ್ರಿ.
ಎಲ್ಲಾ ಪರಿಹಾರ.
ಕರೆಗೂ ರೀ,
ಹಾ, ನಿಮ್ಮ ಮಗಳ ನಿಮ್ಮ ಹೆಂಡತಿ ಒಂದ್ ಮಗಳು ಕೇಳಲ್ಲ, ಅವಳ ಜೋಡಿ ಆಗೋ ಮಾಡ್ತೀನಿ ಹಾ, ಸ್ವಲ್ಪ ಎಲ್ಲ ಪೂರ್ಣ ಕರಿಬೇಕು.
ಕರೆಗೂ ಪರಿಹಾರ ಆಕತ್ರಿ. ಕರೆಗೂ ರೀ. ಬೇಕಾದ್ರೆ 10 ಲಕ್ಷ ಸೋಲ ಅವ್ರು ನಿನ್ನ ಕೈ ಮುಗಿತವ್ರಿ.
ಹಾ ರೀ, ಹಾ, ಆಗ್ಲ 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 ಆಗ್ಲ.
10 ಲಕ್ಷ ಸೋಲೆ ನಿನ್ನ ಕೈ ಮುಗಿತವ್ರಿ.
ಬಲಿ ಶಂಕರ ತೊಗೊಂಬರೋಣ ಬಾ.
ನಮ್ಮ ಸ್ವಾಮಿ ಗಂಟಿ ಸ್ವಾಮಿకి, ಗಂಟಿ
ಜೈ
ಜೈ
ಸ್ವಾಮಿకి.
ಜೈ.
ಜೈ.
ಇಲ್ಲಿ ಎಲ್ಲಿ ಹುಡ್ಕೋದಪ್ಪ ಇನ್ನ ಗಂಟಿ ಸ್ವಾಮಿ ನಿನ್ನ ಎಲ್ಲಿ ಇಲ್ಲಿ ಮಟ್ಟ ಬಂದ್ರು ಒಬ್ಬ ಕಾಣುವಲ್ಲಲ್ಲಪ್ಪ ಇವ. ಎಲ್ಲೆಲ್ಲ ಕುಂತಿರ್ತಾನ ಇಲ್ಲಿ ಒಬ್ಬ ಅಣ್ಣ ಅದ ಅಂತ ಹೇಳ್ರಿಪ್ಪ. ಇಲ್ಲಿ ಗಂಟಿ ಸ್ವಾಮಿ ಮನ್ಸಿಗೆ ಎಲ್ಲಿ ಐತ್ರಿ?
ಗಂಟಿ ಸಾಮಾನ್ಗಳು ಬೇಕು ನಿಮಗೆ. ನಾವು ಅಲ್ಲಿಂದನ ಬರತ್ತೇವಪ್ಪ.
ಹ್ಞೂ
ಈಗ ಒಂದ್ ಕೆಲಸ ಮಾಡ, ಹಿಂಗ್ ಸೀದಾ ಹೋಗಿ ಲೆಫ್ಟ್ ತಗೋ, ಮತ್ ಸ್ವಲ್ಪ ಸೀದಾ ಹೋಗಿ ರೈಟ್ ತಗೋ.
ಹಾಂ ರಣ್ಣ. ಹ್ಞೂ ರಣ್ಣ. ಹಾಂ ರಣ್ಣ. ಹ್ಞೂ ರಣ್ಣ.
ಅಲ್ಲಿ ಎರಡು ದೊಡ್ಡ ಹುಚ್ಚಿ ಗಿಡ ಅದಾವ, ಅದ್ರ ಬುಡಕ ಕುಂತಿರ್ತಾನ ನೋಡ, ಹಣ ಕುಂತಂಗ.
ಹ್ಞೂ ರಣ್ಣ.
ಅಲ್ಲಿ ಹೋಗಿ ಹೇಳ್ತಾನ ಹೋಗ್ ಹೋಗು ಹೋಗಪ್ಪ ಹೋಗ್.
ಹೌದ್ರಣ್ಣ, thanks ರೀ ಅಣ್ಣ. ಅಣ್ಣ ಅಜ್ಜಾರ ಕರೆಕ್ಟ್ ಹೇಳ್ತಾರೇನ್ರಿ ಅಜ್ಜಾರ?
Thanks ಹೇಳ್ತಾನ ಹೋಗ. 4ನೇ ತಗೋತಾನೋ 12ನೇ ಮಾತಾಡ್ತಾನ ಹೋಗು.
ಹೌದು ಸರ್, ತಡಿಪ ಅಜ್ಜಾರ್ದ ಚಲೋ ಆತ್ ನಂಗೆ ಸಿಗ್ತಾರ. ಅಜ್ಜಾರ ನಮಸ್ಕಾರ ರೀ ಅಜ್ಜಾರ. ಅಜ್ಜಾರ ಗಂಟಿ ಹೊಡಿತೀರಿಪ್ಪ ಅಜ್ಜ ಗಂಟಿ.
ನಿಂದ ಎಲ್ಲಿಂದ ಕೆಲಸ ಸ್ಟಾರ್ಟ್ ಆಗೈತ್ಲಾ, ಇನ್ನು ಅಲ್ಲಿಗೆ ಮುಕ್ತಾಯ ಆಗೈತ್ ಮಗನ.
ಹ್ಞೂ ರೀ ಅಜ್ಜಾರ. ಹೌದ್ರಿ ಸರ್ ಅಜ್ಜಾರ. ಹ್ಞೂ ರೀ ಅಜ್ಜಾರ.
ತಮ್ಮ ಯಾವ್ರೋ ನೀ?
ಹ್ಞೂ ರೀ. ಕಕ್ಕೆರ ಅಣ್ಣ. ಹ್ಞೂ ಅಣ್ಣ, ಈ ಅಜ್ಜಾರ ಕಡೆ ಬಂದಿದ್ನಣ್ಣ.
ಹೌದು, ಎದಕ್ ಬಂದಿದ್ಯಪ್ಪ? ಈ ಡೊಗಿ ಅದಾನಂತಕ ನಾನು 20,000 ಬಡದ 25,000 ರೂಪಾಯಿ ಬಡದ ನೀವ.
ಹ್ಞೂ ಅಣ್ಣ. ಯಾಕಣ್ಣ?
ಏನ್ ಹಿಂಗ ನೀ ಬಂದಿಲ್ಲ ಹಿಂಗ ಹಿಂಗ್ ಬಂದೀನಿ 25,000 ಬಡದ್ ಬಿಟ್ಟ.
ಹ್ಞೂ ಅಣ್ಣ. ಅಯ್ಯೇ ಪಿಕ್ಚರ್ ಕಡೆ.
ಕಕ್ಕೇರಿ ಬಿಷ್ಟಮದಾಳಮ್ಮ ಇಲ್ಲ ತಳದಾಗಿಲ್ಲ ಕಕ್ಕೇರಿ ಆಗ ಅಕ್ಕಿ ಕಾಲ್ ಬೀಳ ಇಂಥ ಡೊಗಿ ಸಾಂಬ್ಗಳು ಕಾಲ್ ಬೀಳಕ್ ಹೋಗ್ಬೇಡಪ್ಪ.
ಹ್ಞೂ ಅಣ್ಣ. ಹಾಂ ಅಣ್ಣ. ಹ್ಞೂ ಅಣ್ಣ. ಏ ಅಣ್ಣ, ಹಂಗಾರೆ ಹೇ ಚಲೋ ಭಾಳ ಮಾಡಿದಪ್ಪ ನಾ ನಡಿಯೋಣ.
ನಡಿಯಪ್ಪ.
ಏ ಡೊಗಿ ತಮ್ಮಗಳು ಇಂತಾರ ಊರಾಗ.
ನೀವ.
ಮನಿನ ಗಟ್ಟಿ ಹಚ್ಚಿರಿ ಅಣ್ಣ.
ಬಲೆ ಬಲೆ ಶಂಕ್ರ ಕೊಡೋಣ ತೋರ್ ಸ್ವಾಮಿಗಳ, ನೀವು ಹೇಳಿರ್ಲ ತೊಗೊಂಬಂದಿರ.
ಬಂದು ತಂದೆ. ಗಂಟಿ ಸ್ವಾಮಿ ನಮಸ್ಕಾರ ರೀ. ಹಾಂ ರೀ ಗಂಟಿ ಸ್ವಾಮಿ ತಗೋರಿ, ನಿಮ್ಗೆ ಬೆಳ್ಳುಳ್ಳಿ ಬಾಯಿ ಅಂತ ತಮ್ಮದ ನೋಡ್ರಿ ಹೇಳಿದ್ರಲ್ಲ.
ಬಾ ಕಂದ ಬಾ. ಈ ಬೆಳ್ಳುಳ್ಳಿ ತಗೋಕ್ ಮಗನ, ಇದನ್ನ ನಡಮನೆ ಒಳಗೆ ಹೋಗಿ ಆ ದೇವ್ರ ಜಗಲಿ ಅಂತೇಳಿ ಹೋಗಿ ಇದನ್ನ ಒಡದ ಎಲ್ಲಾರಿಗೂ ಮನ್ಯಾಗ ಕೊಡ, ಮನೆ ತುಂಬ ಮಕ್ಕಳಕ್ಕವ ಮಗನ.
ಹಾಂ ರೀ. ಹಾಂ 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 ಹಾಂ
ಮಕ್ಕಳು ಟೈಮ್ ಆದಾಗ ಈ ಬಾಳೆಹಣ್ಣು ತಗೊಂಡ್ ತಿಂದ ಆರಾಮ್ ಎಲ್ಲರಿಗೂ ಪ್ರಸಾದ ಮಾಡಿ ಕೊಡು ಮಗನ.
ಹಾಂ ಓಕೆ.
ಹೋಗಿ ಬರ್ರಿ ಮಗನ.
ಬರ್ತಾರ ಸ್ವಾಮಿಗಳ.
ಬರ್ರಿ ಮಗನ ಹಂಗಾರ.
ಬಲೆ ಬಲೆ ಶಂಕ್ರ ಹೋಗಾತ್ತೀನಿ ನೋಡ್ಲಿ, ಅವ್ರು ಹೆಂಗ ಹೆಂಗ್ ಹೇಳ್ಯಾರ ಹಂಗ.
ಬರ್ತೇವ್ರಿ ಗಂಟಿ ಸ್ವಾಮಿಗಳ.